Hi all, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನನ್ನ ಮಗಳ ಬರ್ಡೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತಿಗೆ ಅವಳಿಗೆ 2 ಇಯರ್ಸ್ ಕಂಪ್ಲೀಟ್ ಆಗಿ 3 ಇಯರ್ಸಿಗೆ ಬಿದ್ದಿದೆ. ಆ್ಯಂಡ್ ಎಷ್ಟು ಬೇಗ ದೊಡ್ಡೋಳಾದ್ಲು ಅಂತಲೇ ಗೊತ್ತಾಗಲಿಲ್ಲ. ಆಮೇಲೆ ಮನೆ ಹತ್ರ ಇರೋಂಥ ದೇವಸ್ಥಾನಕ್ಕೆ ಹೊರಟಿದ್ವಿ. ಎಲ್ಲ ಎಂಟೆಂಟು ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ, ಬೇರೆ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಏನಪ್ಪ ಅಂದರೆ ನನ್ನ ಹಸ್ಬೆಂಡಿಗೆ ಕೆಲಸ ಆಯಿತು, ಸೊ ಹಾಗಾಗಿ ಎಲ್ಲೂ ಬೇರೆ ಕಡೆ ಹೋಗಲಿಲ್ಲ. ಇದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೊರಟ್ವಿ. Birthday girl. ಬಿಚ್ಚಿ ಬಿಚ್ಚಿ. ದೇವರ ದರ್ಶನ ಎಲ್ಲ ಮಾಡಿಕೊಂಡು ನನ್ನ ಮಗಳ ಹೆಸರಲ್ಲಿ ಅರ್ಚನೆ ಕೂಡ ಮಾಡಿಸ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಮನೆಗೆ ಹೊರಟ್ವಿ. ಮನೆಗೆ ಹೋದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಅದಾದ ನಂತರ ಸಂಜೆಗೆ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಅದ್ರ ಪ್ರಿಪ್ರೇಷನ್ ಕೂಡ ಮಾಡಿಕೊಂಡೆ. ಆ್ಯಂಡ್ ಅದಕ್ಕೂ ಮುಂಚೆ ನೈಟ್ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಅಂದರೆ ಎಲ್ಲ ಬಿಡಿಸ್ಕೊಳ್ಳೋದು ಅದು ಅದೊಂದು ಕ್ಲಿಪ್ಪಿಂಗ್ ಇದೆ, ಸೊ ಅದನ್ನು ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ಮಾಡಿಲ್ಲ, ಇಲ್ಲೇ ಮಾಡಿದ್ದಲ್ಲ ಅಯ್ಯಮ್ಮ, ಅದಕ್ಕೆ ಮಾಡಿಲ್ಲ.
ನೋಡಿ, ಚಪಾತಿ ತಟ್ಕೊಡ್ದಂಗ. ಏ, ಇಲ್ಲಿ ನೋಡರಕ್ಕೆ ಎದ್ ಬರ ಇಲ್ಲಿ.
ಇದು
ಕೈ ತೋರಿಸ್ಬಿಡು, ಕೈ ತೋರಿಸು. ಎಲ್ಲಿವರೆಗೂ ಮಾಡ್ಕೊಂಡು ಅವಳು ನೋಡ್ದ ಇಲ್ಲಿ ಎದ್ ಬಂದು.
ತಿನ್ನಮ್ಮ ತಿನ್ನಮ್ಮ, ನೀನು ಹೆಂಗ ತಿನ್ನ.
ತಿಂತಾ ಇಲ್ಲ, ತಿಂದ್ರೆ ಹಂಗ ಒಂದು ಹೋಗ್ಲಿ.
ಎಲ್ಲ ಇಟ್ಕೊಂಡು ಅವಳು ನೋಡ್ತಾ.
ಅಕ್ಕ, ಇದೆಲ್ಲ ಫಾಸ್ಟ್ ಫಾರ್ವರ್ಡ್ ಮಾಡ್ತೀರಾ ತಾನೆ?
ಹಂಗೆಲ್ಲ ಮಾಡ್ಕೊಡ್ದು, ಹಂಗೆಲ್ಲ ಮಾಡ್ಕೊಡ್ದು.
ಅದು ಕಾರಲ್ಲಿ ಏನದು ಸುಮಾ ಕಾರಲ್ಲಿ ಮಾಡಿರೋದು ಮಾತ್ರ ವಿಡಿಯೋ ಮಿಸ್ ಮಾಡ್ಬಿಟ್ರಕ್ಕ.
ಇಲ್ಲ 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 ಇಲ್ಲ.
ಅದು ನಿನ್ನ ಮೊಬೈಲಲ್ಲಿ ಅನ್ಸುತ್ತೆ.
ಕಳ್ಸಿದ್ದೀನಿ.
ಎಲ್ಲ ಚಾಕು ಕೊಡು ಶಿವು, ಚಾಕು.
ಗ್ರೂಪಲ್ಲಿ ಕಳ್ಸಿದ್ಯಾ ತಾನೆ?
ಕಾರ್ದು ಅಷ್ಟೇ, ಮೂರು ಕಾರ್ದು ಕಳ್ಸಿದ್ದೀನಿ.
ಏ ಕಾರ್ದು ನೀನು ಹಿಂಗ್ ಮಾಡಿದ್ಯಾ ಕಾರ್ ವಿಡಿಯೋ?
ಏ, ನಾನೊಂದು ಮಾಡಿದ್ದೀನೋ ನೆಕ್ಸಾನ್ದು ಮಾಡಿದ್ಯಾ?
ಮೊಸರನ್ನ ತಿಂತಲ್ಲ
ನೀವೆಲ್ಲಿ ಮಾಡಿದ್ರಿ?
ಅದಿಲ್ಲ.
ಸೊ ಸ್ವಲ್ಪ ನೈಟ್ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಕ್ಕೆ ಆ್ಯಂಡ್ ನೆಕ್ಸ್ಟ್ ಡೇ ಸ್ವಲ್ಪ ನನಗೆ ಈಸಿ ಆಯಿತು. ಎಲ್ಲ ಒಂದು ಒಟ್ಟಿಗೆ ಮಾಡ್ತೀನಿ ಅಂದರೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ನಾನು, ಹಸ್ಬೆಂಡು ಮತ್ತು ನಮ್ಮ ಭಾವನ ಹೆಂಡತಿ ಅಂದರೆ ನಮ್ಮ ಅಕ್ಕ, ಮೂರು ಜನ ಸೇರಿಕೊಂಡು ಸ್ವಲ್ಪ ಎಲ್ಲ ಬಿಡಿಸ್ಕೊಂಡ್ವಿ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಪಲಾವ್ಗೆ ಏನೇನು ಮಾಡ್ತಾರೆ ಸೊ ಅದನ್ನೆಲ್ಲ ಸ್ವಲ್ಪ ಬಿಡಿಸ್ಕೊಂಡು ಎಲ್ಲ ಎತ್ತಿಟ್ಕೊಂಡಿದ್ದಾಯಿತು.
ಫ್ರೆಂಡ್ಸ್, ಕೆಲಸ ಕೊಟ್ಟವ್ರೆ ಫ್ರೆಂಡ್ಸ್, ಕೆಲಸ ಕೇಕ್ ತಿನ್ಬೇಕಂದ್ಬಿಟ್ಟು. ಎಲ್ಲರೂ ಬನ್ನಿ ಫ್ರೆಂಡ್ಸ್.
ನಿಮ್ಮ ಅಕ್ಕನ ಎದ್ದು ಬಿಡ್ತಾಳೆ, ನಿಮ್ಮ ಅಕ್ಕನು.
ಎದ್ದೇಳ್ಬೇಕು, ಎದ್ದೇಳಿದ್ರೆ ಚಂದ.
ಹ್ಞೂ, ಎದ್ರೆ ಸಾಯಂಕಾಲ ಫುಲ್ ಚಂದ.
ನೀನು ಎತ್ಕೋಬೇಕು.
ಆಮೇಲೆ
ಅವಳು ಚೆನ್ನಾಗಿ ನಿದ್ದೆ ಮಾಡ್ಲಿ ಅಂತಲೇ ಬಿಟ್ಟಿರೋದು ನಾನು.
5 ಗಂಟೆವರೆಗೂ ಎಬ್ಬರಿಸ್ಬೇಡ್ರಕ್ಕ.
ಅಕ್ಕ ಸಂಧಿದಲ್ಲಿ ಏನು ಹುಡುಕ್ತಾವ್ರೆ ಫ್ರೆಂಡ್ಸ್, ಹುಡ್ಕೊಡಿ ಫ್ರೆಂಡ್ಸ್ ಬಂದು, ಅಕ್ಕಗೆ ಸಿಗ್ತಾ ಇಲ್ಲ ಫ್ರೆಂಡ್ಸ್. ಕಾಯಿನ ಫಸ್ಟ್ ಹಿಂಗೆ ಹಿಡ್ಕೋಬೇಕು ಫ್ರೆಂಡ್ಸ್, ಹಿಂಗೆ. ಆಮೇಲೆ ಇದನ್ನ ಹಿಂಗೆ ಹಿಡ್ಕೋಬೇಕು, ಆಮೇಲೆ ಹಿಂಗೆ ಮಾಡಬೇಕು ಫ್ರೆಂಡ್ಸ್. ಮಾಡಿದ್ರೆ ಇಲ್ಲಿ ನೋಡಿ ಫುಲ್ ಸ್ಲೈಸ್ ಆಗುತ್ತೆ. ಪಾಯಸಕ್ಕಾದ್ರೂ ಯೂಸ್ ಮಾಡ್ಬೋದು, ಸಾಂಬಾರ್ಗಾದ್ರೂ ಯೂಸ್ ಮಾಡ್ಬೋದು.
ಪಾಯಸಕ್ಕೆ ಯಾರು ಕಾಯಕೋರು?
ನಾವು ಹಾಕ್ತೀವಿ.
ಪೈಸೆ ಕಾಯಕಲ್ಲೇನ
ಅದೇ
ಅವರು ವೆಸ್ಟ್ ಇಂಡೀಸ್ ಅವರು
ಪೆದ್ರಮ್ಮ
ಸಾಕಲ್ಲ
ಅಂತ ಜಾಸ್ತಿನೇ ಆಯ್ತಮ್ಮ.
ನನ್ನ ಫ್ರೆಂಡ್ಸ್. ಅವ್ರು ನೀವು ನಿಮ್ಮ ಅಕ್ಕ ತೋರಿಸಿ,
ಎಲ್ಲ ಪೌಡ್ರ್ ಮಾಡಿ ಮಡ್ಕೊಂಡಿದ್ದೀನಿ.
ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ
ಹಾಂ, ಇದ್ರೆ ಯಾವಾಗ ಮಾಡ್ತಾರೆ.
ಕ್ಯಾಮ್ರಾಮ್ಯಾನ್ ನಿಮ್ಮ ಅಕ್ಕ ತೋರಿಸ್ಬೇಕು, ನೀವು ಬೆಳಕಿಗೆ ಬರಬೇಕು.
ಅದಕ್ಕೆ ಸ್ವಲ್ಪ ಮೆಣಸು ಮೆಂತ್ಯ,
ಗಳಗಾಗ್ಬಿಟ್ಟು ಬರ್ತೀನಿ.
ಸಾಕಲ್ಲ ಮೆಣಸು.
ಹಾಂ, ಸ್ವಲ್ಪ ಸಾಸಿವೆ ಎಲ್ಲ ಹಾಕೊಂಡು ಒಂದಿಷ್ಟು ಮೆಂತ್ಯನೂ ಹಾಕು.
ಇವಾಗ ಇಲ್ಲಿ ಕಿಚನಲ್ಲಿ ರಸಂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಂಡ್ ಪ್ಲೀಸ್ ನಮ್ಮ ಮೆಸ್ಸಿ ಕಿಚನ್ನ ಇಗ್ನೋರ್ ಮಾಡಿ, because ಎಲ್ಲ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಿಸಿ ಮಿಸಿ ಆಗಿದೆ. ಇವಾಗ ಅಲ್ಲಿ ರಸಂ ಮಾಡ್ತಾಯಿದ್ದೀನಿ.
ಅಕ್ಕ, ಫುಲ್ ಡ್ರೈ ಆಗೋಗ್ಬೇಕಾ? ಅಕ್ಕ, ಫುಲ್ ಡ್ರೈ ಆಗ್ಬೇಕಾ?
ಲಿಚ್ಚಿ ಪಾಪ, ಲಿಚ್ಚಿ ಪಾಪ, ಹಾಯ್ ಮಾಡು, ಹಾಯ್ ಮಾಡು.
ಇಲ್ಲಿ ಒಂದು ಡೆಕೋರೇಷನ್, ಸಿಂಪಲ್ ಡೆಕೋರೇಷನ್ ಕೂಡ ಮಾಡ್ತಾ ಇದ್ದೀವಿ. ಆ್ಯಂಡ್ ನನ್ನ ಮಗಳದ್ದು ಇದು ಸೆಕೆಂಡ್ ಡ್ರೆಸ್ ಬರ್ತ್ಡೇದು, ನಮ್ಮಮ್ಮ ಕೊಡಿಸಿದ್ದು. ಸೊ ಅದನ್ನು ಅವ್ರು ಬಂದ ತಕ್ಷಣ ಹಾಕಿದ್ರು. ಆ್ಯಂಡ್ ಅವಳಿಗೆ ಈ ಬಲೂನ್ಸ್ ಎಲ್ಲ ಇಟ್ಕೊಂಡು ಫುಲ್ ಎಂಜಾಯ್ ಮಾಡ್ತಾಯಿದ್ಲು.
ಸುದ್ದಿ ಏನ ಮಾಡ್ತಾ ಇದ್ಯಾ? ಓದು ಓದು.
ಬಲೂನುಗಳು ಹೆಂಗ್ ಓದತ್ತೋ ಅಂತ ನೋಡ್ತಾವನೆ.
ಹಾ, ಹಂಗೆ
ಲೋ, ನೀನೇನು ವೈಫೈ ಗಿಫೈ ಎಲ್ಲ ಕಿತ್ತಾಕ್ಬಿಟ್ಟಿದ್ಯಲ್ಲೋ?
ಸರಿಯಾಗಿ ಓದ್ತಿಯಲ್ಲ ಶಿಶಾಲ.
ಏನಕ್ಕೆ ವೈಫೈ? ಅಣ್ಣ, ವೈಫೈ ಎಲ್ಲ ಕಿತ್ತಾಕ್ಬಿಟ್ಟವನ ಇವನು.
ಯಾಕೋ
ವೈಫೈ ಏನಕ್ಕೆ?
ಯಾಕೆ ತೆಗ್ದೆ? ಅದಿದ್ರೆ ಏನ್ ಮಾಡ್ತೈತಿ ಹಿಂದೆಗಡೆ?
ಲೈಟ್ ಇಲ್ವಲ್ಲ, ಲೈಟ್ ಬೇಕಲ್ಲ.
ಅಯ್ಯೋ, ಸರಿ ಆಯ್ತು ಬಿಡಪ್ಪ.
ಕೆಳಗಡೆ 40 ಪ್ಲಗ್ ಬರ್ಸ್ಬಿಟ್ಟವೆ.
ಆಯ್ತಾ ಮಗು?
ಸುಮ್ಮನೆ ಹಾಕಿರೋದು ಇಲ್ಲಿ ಡಿಸೈನ್ ಅಷ್ಟೇ ಇದು.
ಮಾಡು ಮಾಡು. Happy to you. I colour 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 colour.
ಅದೇನು ಆಪರೇಷನ್ ಮಾಡ್ತೀಯ ಮಾಡಪ್ಪ.
ಅದು ಸ್ಪ್ರೇ ಕೊಟ್ಟಿಲ್ಲ, ಒಂದು ಸ್ಪ್ರೇ ಕೊಡ್ತಾರೆ ಬಲೂನ್ ಶೈನಿಂಗ್ ಆಗೋಕ್ಕೆ.
ಟೈಲ್ಸ್ಗಳು ಕಾಣಿಸ್ಬೇಕು ನೀನು ಯಾವಾಗ.
ಅದಕ್ಕೆ ಕೊಡಿ ನಾನು.
ಹೊರ ಬಿಡ.
ಇದೇನು ಕ್ಯಾಂಡಲ್ ಕೊಟ್ಟಿರೋದು?
ನಿನ್ನ
ಬಲೂನ್ಗಳೆಲ್ಲಾದ್ರೂ ತಗ್ಲಾಕಕ್ಕೆ.
ಇಲ್ಲ ಇಲ್ಲ ಇಲ್ಲ, ಅವನ್ ಶರ್ಟ್ ಹಿಂಗ್ ಹಿಂಗ್ ನೇತಾಕ್ಬಿಡಕ್ ಹಿಂಗೆ ಹಿಂಗೆ ಹಿಂಗೆ.
ಬೇಡ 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 ಬೇಡ.
ಇದನ್ನು ಮಾಡೋಕ್ಕಿಲ್ಲ ಅಂದರೂ ಒಂದು 2 to 3 hours time ತೊಗೊಂಡು ಮಾಡಿದ್ರಿ. ಪಾಪ ಹುಡುಗರೆಲ್ಲ ತುಂಬ ಕಷ್ಟಪಟ್ಕೊಂಡು <laughs> ಮಾಡಿದ್ರು. ಬಟ್ ಓಕೆ, ಸಿಂಪಲ್ಲಾಗಲ್ವಾ ಬರ್ಡೇ ಮಾಡೋದು ಅಂತ ಹೇಳಿ ಸಿಂಪಲ್ಲಾಗಿ ಡೆಕೋರೇಷನ್ ಕೂಡ ಮಾಡ್ಕೊಂಡ್ವಿ. ಆ್ಯಂಡ್ ನನ್ನ ಮಗಳು ಅಂದರೆ ಅವಳಿಗೆ ಏನಿತ್ತಲ್ಲ, ಆ್ಯಂಡ್ ತುಂಬ ಎಂಜಾಯ್ ಮಾಡಿದ್ಲು ಅವಳು. ತುಂಬ ಅಂದರೆ ತುಂಬ ಖುಷಿ ಪಡ್ತಾಯಿದ್ಲು ಅವಳು. ಕೇಕ್ ಕಟ್ಟಿಂಗ್ ಟೈಮಲ್ಲಿ ಆಗಿರ್ಬೋದು, ಎಲ್ಲ ಅಷ್ಟೇ ತುಂಬ ಎಂಜಾಯ್ ಮಾಡಿಕೊಂಡು ಅವಳ ಬರ್ತ್ಡೇನ ಸೆಲೆಬ್ರೇಟ್ ಮಾಡಿಕೊಂಡ್ರು. ಆ್ಯಂಡ್ ಫೈನಲಿ ಈ ಥರ ರೆಡಿ ಆಗಿತ್ತು. ಏನು ಲುಕ್ಕು ಓಕೆ, ಸಿಂಪಲಾಗಿ ಚೆನ್ನಾಗಿ ಕಾಣ್ತಾಯಿತ್ತು ಅಂತ ಅನ್ನಿಸ್ತು.
ಇವಾಗ ಇಲ್ಲಿ ಎಲ್ಲರೂ ಸೇರಿಕೊಂಡು ಊಟ ಬಡಿಸ್ತಾ ಇದ್ದಾರೆ. ಅಂದರೆ ನಾವು ಮನೆ ಕಟ್ತಾ ಇದ್ದೀವಿ. ಸೊ ಅವ್ರಿಗೆ ಅಂದರೆ ಗಾರೆ ಕೆಲಸದವ್ರಿಗೆ ಊಟ ಹಾಕೋಣ ಇವತ್ತು ಅಂತ ಅಡುಗೆನ ಸ್ವಲ್ಪ ಜಾಸ್ತಿನೇ ಮಾಡಿದ್ವಿ. ಒಂದು 30 ಮೆಂಬರ್ಸ್ಗೆ ಅಂತ ಹೇಳಿ ಅಡುಗೆ ಮಾಡ್ಕೊಂಡಿದ್ವಿ. ಏನಿಲ್ಲ, ಸಿಂಪಲ್ಲಾಗಿ ಪಲಾವು, ಪಾಯಸ ಮತ್ತು ಒಂದು ಎರಡು ಥರ ಪಲ್ಯ, ಒಂದು ಹಪ್ಪಳ ಅಷ್ಟೇ ಹಾಕಿದ್ದು. ತುಂಬ ಮಾಡೋಕ್ಕಾಗಲ್ಲ, ಯಾಕಂದರೆ ಕಂಟಿನ್ಯೂಸ್ಸಾಗಿ ಸ್ವಲ್ಪ ಫಂಕ್ಷನ್ಸು ಅದು ಇದು ಬರ್ತಾ ಇರೋದ್ರಿಂದ ನಮಗೂ ಕೂಡ ಟಯರ್ಡ್ ಆಗಿಬಿಟ್ಟಿತ್ತು. ಬಟ್ ಸಿಂಪಲ್ಲಾಗೇ ಅಡುಗೆ ಕೂಡ ಮಾಡಿದ್ವಿ. ಒಂದು 30 ಮೆಂಬರ್ಸ್ಗೆ ಅಷ್ಟೇ ಮಾಡಿದ್ದು. ಚೆನ್ನಾಗಿತ್ತು birthday.
Super.
ಇಲ್ಲ, ಏನ್ ಕಾಣಿಸ್ತದೆ ಇಲ್ಲ, ಸರಿ ಹೋಯ್ತೀರಾ.
ಹಿಂದೆ?
ಸೂಪರ್ ಬಂಗ್ ಇಲ್ಲಿ ಇಲ್ಲಿ ಹ್ಯಾಪಿ ಬರ್ಡೇ.
ಅಲ್ಲಿ ಅಲ್ಲಿ ಅಲ್ಲಿ.
Happy birthday to you, happy birthday to you, happy birthday to you Yashika.
Spark light ಬಂದಲ್ಲ, ಅದಕ್ಕೆ ಅವನು ಭಯ ಬಿದ್ಬಿಟ್ಟಲ್ಲ.
ಇಲ್ಲ ಇಲ್ಲ, ಬೆಂಕಿಗೆಲ್ಲ ಭಯಪಡ, ಒಂದ್ ಸೊಳ್ಳೆಗಿಲ್ಲ ತಂದ ಬಿಡು, ಕಾಲೇ ಇಡಲ್ಲ ಕೇಳು.
ಹಂಗೆ ಫೋಟೋಗಳು ಹಿಡಿಯೋದು.
ಕಟ್ ಮಾಡು, ಕಟ್ ಮಾಡು.
ಕ್ಲಾರಿಟಿ ಬರಲ್ಲ.
ಫೋಟೋ ಲೇ.
ತೆಗಿತಾವನ ಬಿಡು.
ಫೋಟೋ ತೆಗಿತಾ ಇಲ್ಲ. ಏ, ಅದ್ರಲ್ಲ, ಇದ್ರಲ್ಲಿ ಫೋಟೋ ತೆಗಿಯೋ, ಅದ್ರಲ್ಲಿ ವಿಡಿಯೋ ತೆಗಿಯೋ.
ಹ್ಯಾಪಿ ಬರ್ಡೇ ಗುಡ್ಡು.
Thank you.
Thank you.
You welcome.
ಇವರು
ಅಜಿ.
ನಿಂತಿದ್ದು ಬರತ್ತ, ನಿಂತಿದ್ದು ಪಾಪಗೆ. ಹೇಳು, ಹ್ಯಾಪಿ ಬರ್ಡೇ ಹೇಳು.
ಸ್ವಲ್ಪನೇ ತಿನ್ಸಿಸ್ಬಿಟ್ಟು.
ಹೇಳು ಸುಡ್ಡು ಸುಡ್ಡು.
ಅಲ್ಲಿ ಅಲ್ಲಿ ಆಡ್ಬಿಡ್ಕೊ, ಅಕ್ಕ ತಿನ್ಸ್ತೈತೆ ನೋಡು, ಅಕ್ಕ.
ಓ.
ಸಾಕು ಸಾಕು ನೀನು.
ಕಾನೂನೆಲ್ಲ ಕೈ ತಗೋದು.
ಹೇಳಲ್ವಾ ಹ್ಯಾಪಿ ಬರ್ಡೇ ಹೇಳಲ್ವಾ?
ಕರೆಕ್ಟಾಗಿ ಆಗ್ತಾ ಇದೆ ಅದು ವಿಡಿಯೋ.
ಶಿಶಾ, ಒಂದೇ ಒಂದು ಫೋಟೋ ತೆಗಿ ಹಂಗೆ.
ಒಂದೇನಾ?
ಒಂದ್ ತೆಗಿ ಚೆನ್ನಾಗಿ.
ಸ್ವೀಟಿ, ಕಣ್ಬಿಡು.
ಅಲ್ಲಿ ಅಲ್ಲಿ.
ಅಲ್ಲಿ ನೋಡು ರುಚಿ, ಅಲ್ಲಿ ನೋಡು ಅಣ್ಣ.
ಹ್ಮ್.
ಕೊಡಮ್ಮ, ಸಾಕು.
ಹಾ, ಸಾಕ್ ಬಾ ರಾಜ.
ದೊಡ್ಡಪ್ಪ ದೊಡ್ಡಪ್ಪ ಕೊಡ್ತಾ ಇಷ್ಟು ನೋಡಿ, ಹೆಂಗ್ ಬರ್ತೀವಿ.
ಸೊ ಇವಾಗ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಅವಳಿಗೂ ಕೇಕ್ ತಿನ್ನಿಸ್ಬಿಟ್ಟು ಮತ್ತು ಅವಳ ಜೊತೆ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ರು. ಆ್ಯಂಡ್ ಇನ್ವೈಟ್ ಮಾಡಿದವ್ರು ಎಲ್ಲರೂ ಕೂಡ ಬಂದಿದ್ದರು. ಆ್ಯಂಡ್ ನಮಗೆ ಕ್ಲೋಸ್ ಅಂತ ಯಾರಂತ ಅನ್ನಿಸ್ತಾರಲ್ವ, ಸೊ ಅವ್ರನ್ನ ಮಾತ್ರನೇ ನಾವು ಇನ್ವೈಟ್ ಮಾಡಿದ್ದಿದ್ದು. ಇವರು ನಮ್ಮ ಅಕ್ಕ, ನಮ್ಮ ಭಾವ. ಆ್ಯಂಡ್ ಇವಾಗ ನಮ್ಮ ಅತ್ತೆ, ನಮ್ಮ ಮಾವ ಕೂಡ ಅವಳಿಗೆ ಕೇಕ್ನ ತಿನ್ನಿಸ್ಬಿಟ್ಟು ಫೋಟೋಸ್ನ ತೊಗೊತಾ ಇದ್ದಾರೆ. ಅದಾದ ನಂತರ ನಮ್ಮಪ್ಪ, ಅಮ್ಮ ಮತ್ತು ನನ್ನ ತಮ್ಮ, ಇಷ್ಟು ಜನ ಫೋಟೋಸ್ನ ತೊಗೊಂಡು, ಅದಾದಮೇಲೆ ಹುಡುಗರು ಮತ್ತು ನನ್ನ ಹಸ್ಬೆಂಡ್ ಕಸಿನ್ ಮತ್ತು ಅವ್ರ ವೈಫು ಇಬ್ಬರು ಇದ್ದರು. ಆ್ಯಂಡ್ ಇವಾಗ ಹುಡುಗರು ಮತ್ತು ನಮ್ಮ ಅಕ್ಕ ಅವರು ಕೂಡ ಬಂದು ಅವಳಿಗೆ ಕೇಕ್ ತಿನ್ನಿಸ್ಬಿಟ್ಟು, ಆ್ಯಂಡ್ ಅವ್ರ ಫ್ಯಾಮಿಲಿ ಕೂಡ ಅವರು ಒಂದು ಫೋಟೋಸ್ನ ತೊಗೊಂಡ್ರು. ಅದಾದ ನಂತರ ಹುಡುಗರೆಲ್ಲ ನಾರ್ಮಲಾಗಿ ಜಾಯಿನ್ ಆದರು. ಫೋಟೋಸು ವೀಡಿಯೋಸ್ ಮಾಡ್ಕೊಳ್ಳೋದಪ್ಪ ತುಂಬ ಕಷ್ಟ ಆಯಿತು. ಆ್ಯಂಡ್ ಆದರೂ ನನ್ನ ಮೊಬೈಲ್ನ ಟ್ರಿಪಾಡಿಗೆ ಫಿಕ್ಸ್ ಮಾಡಿದ್ದೆ. ಆ್ಯಂಡ್ ಇವಾಗೆಲ್ಲ ಹುಡುಗರೆಲ್ಲ ಬಂದು ಫೋಟೋಸ್ನ ತೊಗೋತಾ ಇದ್ದಾರೆ.
Thank you ಹೇಳಮ್ಮ, thank you.
ಅವಳಿಗೆ ದುಡ್ಡು ಬೇಕಾಗಿಲ್ಲ. ಕೇಕು ಹ್ಯಾಪಿ ಟು you ಹೇಳ್ಬೇಕು.
ಏಯ್, ಗ್ರೂಪ್ ಫೋಟೋನೇ ಇಡ್ಸ್ಕೊಂಡ್ವಲ್ಲ ಮತ್ತೆ? ಹಾಂ, ನೀವು ಯಾರು ನನ್ನ ಕರೆಯೋದೇ ಇಲ್ಲ ಇವಾಗ. ನಾನು ಅದನ್ನು ನೋಡಿ, ಈಶಾ ಫೌಂಡೇಶನ್ ನಾನು ಕರೆದಕ್ಕೆ ಫೋಟೋ ಇಡ್ಸ್ಕೊಂಡಿದ್ದೀನಿ. ಬಂದ್ರು ನಾ ಏನು ನಮ್ಮನ್ನ ಕರೆಯೋದೇ ಇಲ್ಲ. ಅಯ್ಯೋ, ಬಿದ್ದಾಯ್ತು. ಮತ್ತೆ ಮಾಡ್ರಿ, ಮತ್ತೆ ಮಾಡ್ರಿ. ಇದ್ದಾಳೆ ಇರೋ ಅವಳು ಇದ್ದಾಳೆ.
ಸೊ ಇದಾಗಿತ್ತು ನನ್ನ ಮಗಳ ಬರ್ತ್ಡೇಯ ವ್ಲಾಗ್. ಆ್ಯಂಡ್ ಈ ಲಂಗ ಬ್ಲೌಸಲ್ಲಂತೂ ಅವಳು ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಏನು ತುಂಬ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದ್ಲು ಅವಳೊಂದು. ಆ್ಯಂಡ್ ಇದು ನಮ್ಮ ಭಾವ ಕೊಡಿಸಿದಂಥ ಡ್ರೆಸ್. ಸೊ ನಾವು ತಂದಿದ್ದ ಡ್ರೆಸ್ಸು, ಬಟ್ ಅವಳು ಸ್ವಲ್ಪ ಡಾರ್ಕ್ ಇರೋದ್ರಿಂದ ಅವಳಿಗೆ ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ. ಸೊ ಈ ಡ್ರೆಸ್ನ ಹಾಕಿದ್ವಿ. ಆ್ಯಂಡ್ ಇಲ್ಲೊಂದಷ್ಟು ನಮ್ಮ ಫ್ಯಾಮಿಲಿ ಫೋಟೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ, ನೋಡ್ಕೊಂಡು ಬನ್ನಿ. ಸೊ ಆ್ಯಂಡ್ ಈ ವ್ಲಾಗ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. And thank you for watching. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Until then, take care, bye.